Aasare TV ಎಲ್ಲ ವೀಕ್ಷಕರಿಗೆ ಕರ್ತನ ನಾಮ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಪ್ರಿಯ ವೀಕ್ಷಕರೇ, ಕರ್ತನ ಅತಿಶಯವಾದಂತಹ ನಾಮಗಳ ಬಗ್ಗೆ ಅಥವಾ ಆತನ ಗುಣಾತಿಶಯಗಳ ಬಗ್ಗೆ, ಆತನು ಇತರರೊಂದಿಗೆ ಕಾರ್ಯರೂಪ ಮಾಡ್ತಿರುವಂಥ ಒಂದೊಂದು ಆ ಒಂದು ಕಾರ್ಯರೂಪಕ್ಕೆ ಆತನಿರುವಂಥ ಹೆಸರುಗಳ ಬಗ್ಗೆ ಇರುವಂಥ ಒಂದು ಕಾರ್ಯಕ್ರಮ ಇದಾಗಿದೆ ಪ್ರಿಯರೇ. ಅವಾಗ ಆ ರೀತಿಯೊಂದು ಯಾಕೆ ಕರೀತಾರೆ, ಅದರ ಉದ್ದೇಶ ಏನು, ಅದರಿಂದ ಉಂಟಾಗುವ ನಮಗೆ ಆಗುವಂಥ ಒಂದು ಪ್ರಯೋಜನಗಳು ಏನು, ನಾವು ಯಾವೊಂದು ಆಶೀರ್ವಾದಗಳ ಒಂದು ಕರ್ತನ ನಾಮದ ಮೂಲಕ ನಾವು ಹೊಂದಿಕೊಳ್ಬೋದು, ಆ ನಾಮ ಉಚ್ಚಾರ ಮಾಡೋದ್ರಿಂದ ನಮಗೆ ಯಾವ ರೀತಿಯ ಒಂದು ಆಶೀರ್ವಾದಗಳಿವೆ, ಇವುಗಳ ಬಗ್ಗೆ ನಾವು ಅನೇಕ ವಿಷಯದಲ್ಲಿ ಕಲಿತಾ ಬಂದಿದ್ದೇವೆ. ಹೌದು ಪ್ರಿಯರೇ, ಇಂದು ಕೂಡ ನಮ್ಮ ಮಧ್ಯೆಯಲ್ಲಿ ಆ ಕರ್ತನ ಅತಿಶಯವಾದಂತಹ ಗುಣಾತಿಶಯಗಳ ಬಗ್ಗೆ ಮಾತಾಡೋದಕ್ಕೆ, ಹೆಚ್ಚಾಗಿ ಆ ವಿವರವನ್ನು ಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VG ಅಪ್ಪ ಇರ್ತಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. ಪಾಸ್ಟರ್ ನಿಮಗೆ welcome. Pastor ನಿಮಗೆ Pastor, ಇಂದು ಆ ಕರ್ತನ ವಿಶೇಷವಾದ ಅತಿಶಯವಾದಂತಹ ಗುಣಾತಿಶಯಗಳ ಬಗ್ಗೆ ಯಾವ ಒಂದು ಆತನ ಆ ನಾಮದ ಬಗ್ಗೆ ನೀವು ತಿಳಿಯಪಡಿಸಲಿಕ್ಕೆ ಇಷ್ಟಪಡ್ತೀರಾ?
Praise Lord, praise Lord. ಮೊದಲನೇದಾಗಿ ಕರ್ತನ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಕರ್ತನ ವಿವಿಧ ಕಾರ್ಯನಾಮಗಳನ್ನು, ಆತನ ಕಾರ್ಯಗಳ ಕುರಿತಾಗಿ ಇರುವಂಥ ಟೈಟಲ್ ಅಥವಾ ಪದವಿ ಅಥವಾ ಬಿರುದು ಅಂತ ಎಲ್ಲ ಹೇಳ್ಬೋದು. ಅದಕ್ಕೆ ಆತನ ಆ ಒಂದು ಕಾರ್ಯನಾಮಗಳ ಬಗ್ಗೆ, ಕ್ರಿಯಾನಾಮಗಳ ಬಗ್ಗೆ, ಮಾಡುವ ಕ್ರಿಯೆಗಳಿಗೆ ಅಥವಾ ನಮ್ಮೊಂದಿಗಿರುವ ಸಂಬಂಧದ ಕುರಿತಾಗಿ ಇರುವಂಥ ನಾಮದ ಬಗ್ಗೆ, ನಾಮಗಳ ಬಗ್ಗೆ ನಾವು ಕಲಿಯುತ್ತಾ ಬಂದಿದ್ದೇವೆ. ಅದರಲ್ಲಿ ಅನೇಕ ವಿಷಯಗಳನ್ನು ನೋಡಿದ್ದೇವೆ. ನಾವು ಇವತ್ತು ನಿತ್ಯನಾದ ತಂದೆ ಎಂಬಂಥ ಒಂದು ಕಾರ್ಯನಾಮ ಅಥವಾ ಒಂದು ಸಂಬಂಧವನ್ನು ಸೂಚಿಸುವಂಥ ನಾಮದ ಬಗ್ಗೆ ಇವತ್ತು ನಾವು ಕಲಿಯುವಂಥವರಾಗಿದ್ದೇವೆ. ನಾವು ಪ್ರಾರಂಭದಲ್ಲಿ ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆ ಅದರ 9ನೇ ಅಧ್ಯಾಯ 6ನೇ ವಾಕ್ಯವನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ. ಈಗಾಗಲೇ ನಾವು ಅದೇ ವಾಕ್ಯದಿಂದ ಅನೇಕ ಕಾರ್ಯನಾಮಗಳ ಬಗ್ಗೆ ನಾವು ಕಲಿತಿದ್ದೇವೆ. ಇವತ್ತು ಕೂಡ ಕೆಲವೊಂದು ವಿಷಯವನ್ನು ನಾವು ಕಲಿಯುವಂಥವರಾಗಿರೋಣ. 9ನೇ ಅಧ್ಯಾಯ 6ನೇ ವಾಕ್ಯ ಓದಿಕೊಳ್ಳೋಣ.
ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವವನ ಹೆಸರು.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡಿದ್ದೇವೆ ನಿತ್ಯನಾದ ತಂದೆ. ನಾವು ತಂದೆ ಎಂಬಂಥ ಒಂದು ನಾಮದ ಬಗ್ಗೆ ಕೂಡ ಕಲಿತಿದ್ದೇವೆ. ನಾವು ಹೊಸ ಒಡಂಬಡಿಕೆಯಲ್ಲಿ ಬರುವಾಗ ತಂದೆ ಎಂಬುದಾಗಿ ಯೇಸು ಸ್ವಾಮಿ ಅವ್ರನ್ನ ಪರಿಚಯಿಸಿ ನಮಗೆ ಕೊಡ್ತಾ ಇದ್ದಾರೆ. ತಂದೆ ಅಥವಾ ನಾನು ತಂದೆ ಒಂದಾಗಿದ್ದೇವೆ, ಪರಲೋಕದಲ್ಲಿರುವ ನಮ್ಮ ತಂದೆ, ನಿಮ್ಮ ತಂದೆ ನಿಮ್ಮನ್ನು ಎಷ್ಟು ಚಂದವಾಗಿ ಪೋಷಿಸಿ ಸಾಕಿ ಸಲಹುತ್ತಾನೆ. ಈ ರೀತಿಯಾಗಿ ವಿವಿಧ ವಿಷಯಗಳನ್ನು ತಂದೆ ಎಂಬ ವಿಷಯದಲ್ಲಿ ನಾವು ಕಲಿತಿದ್ದೇವೆ. ಇವತ್ತು ನಾವು ನೋಡುವಂಥದ್ದು ನಿತ್ಯನಾದ ತಂದೆ. ಅಂದರೆ ನಿತ್ಯನಾದ ತಂದೆ ಅನ್ನುವಂಥ ಹೆಸರಿನ ಅರ್ಥವೇ ಶಾಶ್ವತ ತಂದೆ.
ಅಥವಾ ನಮಗೆ ಎಂದೆಂದಿಗೂ ಇರುವ ತಂದೆ, ಅನಂತ ಕಾಲದಿಂದ ಅನಂತ ಕಾಲದವರೆಗೆ ಆ ತಂದೆಗೆ ಪ್ರಾರಂಭ ಅಂತ್ಯ ಇಲ್ಲ.
ನಿತ್ಯ ನಿತ್ಯಕ್ಕೂ ಇರುವ ತಂದೆ.
ಈ ಒಂದು ನಾಮದ ಬಗ್ಗೆ ನಾವು ಕಲಿಯುವಾಗ ನಮಗೆ ದೇವರ ನಮ್ಮ ಕುರಿತಾಗಿರುವಂಥ ದೇವರ ಆಲೋಚನೆಗಳು, ಪೋಷಣೆ ಮಾಡುವಂಥ ರೀತಿಗಳು, ವಿವಿಧ ವಿಷಯವನ್ನು ನಮಗೆ ತಿಳಿದುಕೊಳ್ಳಿಕ್ಕೆ ನಮಗೆ ಸಾಧ್ಯವಾಗ್ತದೆ. ನಿತ್ಯನಾದ ತಂದೆ ಎಂಬಂಥ ಈ ಶೀರ್ಷಿಕೆಯಿಂದ ನಮಗೆ ಕೆಲವೊಂದು ವಾಕ್ಯಗಳನ್ನು ನೋಡುವಂಥದ್ದು ಒಳ್ಳೆಯದು. ಅದಕ್ಕೆ ನಾವು ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ. ಯೆಶಾಯ 63ನೇ ಅಧ್ಯಾಯ 16ನೇ ವಾಕ್ಯವನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ. ಯೆಶಾಯ 63:16 ನಾವು ಓದಿಕೊಳ್ಳುವಂಥವರಾಗಿರೋಣ.
ನೀನೇ ನಮ್ಮ ಪಿತೃವಾಗಿದ್ದೀಯಲ್ಲ, ಅಬ್ರಹಾಮನು ನಮ್ಮನ್ನರಿಯನು, ಇಸ್ರಾಯೇಲನು ನಮ್ಮನ್ನು ಗುರುತಿಸನು. ಯೆಹೋವ ನೀನೇ ನಮ್ಮ ಪಿತೃ, ಆದಿಯಿಂದಲೂ ನಮ್ಮ ವಿಮೋಚಕನು ಅನಿಸಿಕೊಂಡಿದ್ದಿ.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅಲ್ಲಿ ನಾವು ನೋಡ್ತೇವೆ, ಹಳೆ ಒಡಂಬಡಿಕೆಯಲ್ಲಿ ದೇವರಿಗೆ ತಂದೆ ಅಂತ ಸಂಬೋಧನೆ ಮಾಡಿರುವಂಥದ್ದು ಬಹಳ ಕಡೆಗಳಲ್ಲಿ ಇಲ್ಲ, ತುಂಬ ಕಡಿಮೆ ಉಂಟು.
ಹೌದು.
ಆದರೆ ಇದೊಂದು ಬಹಳ ಮುಖ್ಯವಾದಂಥ ಭಾಗ. ಕೆಲವು ಕಡೆಗಳಲ್ಲಿ ಇದ್ದಾವೆ, ಆದರೆ ಹೊಸ ಒಡಂಬಡಿಕೆಯಲ್ಲಿ ತಂದೆಯಾದ ದೇವರು, ದೇವರು ತಂದೆಯಾಗಿದ್ದಾನೆ, ನನ್ನ ತಂದೆ ಮತ್ತು ನಿಮ್ಮ ತಂದೆ, ಅಥವಾ ಪರಲೋಕದಲ್ಲಿರುವ ನಮ್ಮ ತಂದೆ, ಈ ರೀತಿಯಾಗಿ ತುಂಬ. ಅದರಲ್ಲೂ ವಿಶೇಷವಾಗಿ ನಮಗೆ ಯೇಸು ಸ್ವಾಮಿಯ ಪರ್ವತ ಪ್ರಸಂಗ ಮತ್ತಾಯನ ಸುವಾರ್ತೆ 5, 6, 7 ನಮಗೆ ಅನೇಕ ಬಾರಿ ನಮಗೆ ತಂದೆ, ತಂದೆ, ನಿಮ್ಮ ತಂದೆ, ನಮ್ಮ ತಂದೆ, ತಂದೆ ಎಂಬಂಥ ರೀತಿಯಲ್ಲಿ ಯೇಸು ಸ್ವಾಮಿ ಉಚ್ಚಾರ ಮಾಡಿರುವಂಥದ್ದನ್ನು ಅಥವಾ ಹೇಳಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಹಳೆ ಒಡಂಬಡಿಕೆಯಲ್ಲಿ ಇಷ್ಟೊಂದು ತಂದೆ ಎಂಬಂಥ ರೀತಿಯಲ್ಲಿ ಉಚ್ಚಾರಣೆಗಳು ದೇವರ ಬಗ್ಗೆ ಇರುವಂಥದ್ದು ಕಡಿಮೆ. ಅಲ್ಲಿ ದೇವರು ಅಥವಾ ದೇವರ ಬೇರೆ ಬೇರೆ ರೀತಿಯ ಕಾರ್ಯನಾಮಗಳ ಮೂಲಕ ಹೇಳಿರುವಂಥದ್ದನ್ನು ನಮಗೆ ನೋಡ್ಬೋದು. ಇಲ್ಲಿ ನಾವು ನೋಡಿದ್ದೇವೆ, ನೀನೇ ನಮ್ಮ ಪಿತೃವಾಗಿದ್ದೀಯಲ್ಲ, ಅಬ್ರಹಾಮನು ನಮ್ಮನ್ನು ಅರಿಯನು, ಇಸ್ರಾಯೇಲನು ನಮ್ಮನ್ನು ಗುರುತಿಸನು, ಯೆಹೋವ ನೀನೇ ನಮ್ಮ ಪಿತೃ, ಆದಿಯಿಂದಲೂ ನಮ್ಮ ವಿಮೋಚಕನು ಅನಿಸಿಕೊಂಡಿದ್ದೀ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈಗ ಇಸ್ರಾಯೇಲ್ ಜನರು ದೇವರಿಗೆ ಹೇಳ್ತಾ ಇದ್ದಾರೆ, ನೀನೇ ನಮ್ಮ ಪಿತೃವಾಗಿದ್ದೀಯಲ್ಲ, ನೀನೇ ನಮ್ಮ ತಂದೆಯಾಗಿದ್ದೀಯಲ್ಲ. ಅಲ್ಲಿ ನೋಡ್ತೇವೆ, ಅಬ್ರಹಾಮನು ನಮ್ಮನ್ನು ಅರಿಯನು, ಇಸ್ರಾಯೇಲನು ನಮ್ಮನ್ನು ಗುರುತಿಸನು. ನೋಡಿ, ಅವರಿಗೆ ಯಾವಾಗಲೂ ಒಂದು ಹೆಮ್ಮೆ ವಿಷಯ ಏನಿತ್ತು ಅಂತ ಹೇಳಿದರೆ, ನಾವು ಅಬ್ರಹಾಮನ ಸಂತತಿ. ಇದನ್ನೇ ನೋಡಿ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿಗೆ ಕೂಡ ಅವರು ಹೇಳ್ತಾ ಇದ್ದಾರೆ, ನಾವು ಎಂದಿಗೂ ಯಾರಿಗೂ ದಾಸರಾಗಿರುವಂಥವರಲ್ಲ, ಆಗಿದ್ದಂಥವರಲ್ಲ. ಅದನ್ನು ನಮಗೆ ಯೋಹಾನ್ನ ಸುವಾರ್ತೆ 8ನೇ ಅಧ್ಯಾಯದಲ್ಲಿ ನೋಡ್ಬೋದು. ಅಲ್ಲಿ 32ನೇ ವಾಕ್ಯದಿಂದ ಮುಂದಕ್ಕೆ ಓದುವಾಗ ಅಲ್ಲಿ ನಾವು ನೋಡ್ತೇವೆ, ಅವ್ರು ಹೇಳ್ತಾ ಇದ್ದಾರೆ, ನಾವು ಅಬ್ರಹಾಮನ ಸಂತತಿ. ಯೇಸು ಸ್ವಾಮಿ ಹೇಳ್ತಾರೆ, ನೀವು ಅಬ್ರಹಾಮನ ಸಂತತಿಯಾಗಿದ್ದರೆ ನನ್ನ ಮಾತನ್ನು ಕೇಳ್ತಿದ್ರಿ, ನೀವು ಅಬ್ರಹಾಮನ ಸಂತತಿ ಅಲ್ಲ. ಆಗ ಅವರಿಗೆ ಸ್ವಲ್ಪ ಬೇಸರ ಆಗ್ತದೆ ಯೇಸು ಸ್ವಾಮಿ ಮೇಲೆ.
ಯೇಸು ಸ್ವಾಮಿ ಹೇಳ್ತಾರೆ, ನೀವು ನಿಮ್ಮ ತಂದೆ ದುರುಚಿಗಳ ಪ್ರಕಾರ ಮಾಡಲಿಕ್ಕೆ ನೋಡ್ತಾ ಇದ್ದೀರಿ, ನಿಮ್ಮ ತಂದೆ ಸೈತಾನ ಅಂತ. ಅಬ್ರಹಾಮನ ಮಕ್ಕಳಾಗಿದ್ದರೆ ನೀವು ನನ್ನ ಮಾತನ್ನು ಕೇಳ್ತಿದ್ರಿ, ನನಗೆ ಗೌರವ ಕೊಡ್ತಾ ಇದ್ರಿ, ತಂದೆಯ ದೇವರಿಗೆ ಗೌರವ ಕೊಡ್ತಾ ಇದ್ರಿ. ನೀವು ತಂದೆ ಪ್ರಕಾರವಾಗಿ ಇರುವಂಥವ್ರು, ನಿಮ್ಮ ತಂದೆ ಸೈತಾನ, ಅದಕ್ಕೆ ನೀವು ಸುಳ್ಳು ಹೇಳ್ತಾ ಇದ್ದೀರಿ, ನನ್ನನ್ನು ಕೊಲೆ ಮಾಡಬೇಕು ಅಂತ ನೋಡ್ತಾ ಇದ್ದೀರಿ, ಎಲ್ಲ ವಿಷಯಗಳನ್ನು ಹೇಳ್ತಾರೆ. ಯಾವಾಗಲೂ ಅವರಿಗೆ ನಾವು ಅಬ್ರಹಾಮನ ಸಂತತಿ ಅನ್ನುವಂಥ ಒಂದು ದೊಡ್ಡ ಗರ್ವ ಇತ್ತು. ಅದಕ್ಕಾಗಿಯೇ ಯೋಹಾನ ಕೂಡ ಹೇಳ್ತಾ ಇದ್ದಾನೆ, ನಾವು ಅಬ್ರಹಾಮನ ಸಂತತಿ ಅಂತ ನೀವು ಹೇಳಿಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ, ಅಥವಾ ಹೇಳಿಕೊಳ್ಳಬೇಡ್ರಿ. ದೇವರ ಅಬ್ರಹಾಮನಿಗೆ ಈ ಕಲ್ಲುಗಳಿಂದಲೂ ಕೂಡ ಮಕ್ಕಳನ್ನು ಹುಟ್ಟಿಸಬಲ್ಲ. ಅಂದರೆ ದೇವರು ಈ ಕಲ್ಲುಗಳಿಂದ ಕೂಡ ದೇವರು ಅಬ್ರಹಾಮನಿಗೆ ಮಕ್ಕಳನ್ನು ಹುಟ್ಟಿಸಿ ಕೊಡಬಲ್ಲ. ಒಂದು ಅರ್ಥದಲ್ಲಿ ಅಬ್ರಹಾಮನಿಗೆ ಮಕ್ಕಳು ಇರಲಿಲ್ಲ. ಆಗ ಮೃತಪ್ರಾಯವಾಗಿದ್ದಂಥ ಅಬ್ರಹಾಮ ಮತ್ತು ಸಾರಳ ಶರೀರದಿಂದ ಇಸಾಕನನ್ನು ದೇವರು ಹುಟ್ಟಿಸಿದರು. ಅಂದರೆ ದೇವರಿಗೆ ಯಾರಿಂದಲೂ ಎಲ್ಲಿ ಬೇಕಾದರೂ ಅಬ್ರಹಾಮನಿಗೆ ಮಕ್ಕಳನ್ನು ಹುಟ್ಟಿಸಿ ಕೊಡಲಿಕ್ಕೆ ಆಗ್ತದೆ. ಮೃತಪ್ರಾಯಳಾಗಿದ್ದಂಥ ಸಾರಳಿಂದಲೂ ಮೃತಪ್ರಾಯವಾಗಿದ್ದಂಥ ತನ್ನ ಸ್ವಂತ ಶರೀರದಿಂದಲೂ ಇಸಾಕ ಹುಟ್ಟುವ ಹಾಗೆ ದೇವರು ಮಾಡಿರುವಾಗ ಕಲ್ಲುಗಳಿಂದ ಕೂಡ ದೇವರ ಮಕ್ಕಳನ್ನು ಹುಟ್ಟಿಸಲಿಕ್ಕೆ ಶಕ್ತನಾಗಿದ್ದಾನೆ ಎಂಬುದನ್ನು ದೇವರು ತಿಳಿಸಿಕೊಡ್ತಾ ಇದ್ದಾರೆ. ಇನ್ನು ನಾವು ನೋಡ್ತೇವೆ, ಯೇಸು ಸ್ವಾಮಿ 18 ವರ್ಷಗಳಿಂದ ಗೂನಿಯಾಗಿದ್ದಂಥ ಸ್ತ್ರೀಗೆ ಸೌಖ್ಯ ಮಾಡಿದ ನಂತರ ಹೇಳ್ತಾ ಇದ್ದಾರೆ, ಇವಳು ಕೂಡ ಅಬ್ರಹಾಮನ ವಂಶಿಕಳು ಅಲ್ಲವೇ. ಅಂದರೆ ಅಬ್ರಹಾಮನ ವಂಶ ಅನ್ನುವಂಥದ್ದು ಬಹಳ ದೊಡ್ಡ ಗ್ರೇಟ್ನೆಸ್ ಆಗಿ ನಮಗೆ ಹೊಸ ಒಡಂಬಡಿಕೆಯಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಇಲ್ಲಿ ನಾವು ನೋಡ್ತೇವೆ, ನೀನೇ ನಮ್ಮ ಪಿತೃವಾಗಿದ್ದೀಯಲ್ಲ, ಅಬ್ರಹಾಮನು ನಮ್ಮನ್ನು ಅರಿಯನು, ಇಸ್ರಾಯೇಲನು ನಮ್ಮನ್ನು ಗುರುತಿಸನು. ಅಬ್ರಹಾಮನಿಗೆ ನಮ್ಮ ಪರಿಚಯ ಇಲ್ಲ. ಅಬ್ರಹಾಮನ ವಂಶದವರಾಗಿದ್ದರೂ ಕೂಡ ಅಬ್ರಹಾಮನಿಗೆ ನಮ್ಮ ಪರಿಚಯ ಇಲ್ಲ. ಇಸ್ರಾಯೇಲ್ನು ಕೂಡ ನಾನು ಒಬ್ಬ ಇಸ್ರಾಯೇಲ್ಯನು, ಇಸ್ರಾಯೇಲ್ ಅಂತ ಹೇಳುವಾಗ ಯಾಕೋಬನು ಕೂಡ ಇವನೊಬ್ಬ ಇಸ್ರಾಯೇಲ್ಯನು ಅಂತ ಕೆಲವೊಮ್ಮೆ ಗುರುತಿಸಲಿಕ್ಕೆ ಆಗಲ್ಲ. ನಿಮ್ಮ ವಂಶಕ್ಕೆ ಸಂಬಂಧಪಟ್ಟವರು, ನಿಮ್ಮ ಮಕ್ಕಳೇ ನಾವು ಅಂತ ಹೇಳಿದರೆ ಕೆಲವೊಮ್ಮೆ ಆ ಇಸ್ರಾಯೇಲನಿಗೆ ಕೂಡ ಗುರುತು ಆಗಲ್ಲ. ಇದಕ್ಕೆ ನಾನು ಅರ್ಥ ಆಗುವಂಥ ರೀತಿಯಲ್ಲಿ ಹೇಳ್ತೇನೆ. ಈಗ ನಮಗೆ ಎಷ್ಟು ಜನ ನಮ್ಮ ಅಜ್ಜಂದಿರ ಬಗ್ಗೆ ಪರಿಚಯ ಉಂಟು? ನಮ್ಮ ತಂದೆ, ಅಜ್ಜ, ಹೆಚ್ಚಂದರೆ ಅಜ್ಜನ ತಂದೆ, ಅಂದರೆ ನಮ್ಮ ತಂದೆಯ ಅಜ್ಜ ಅಥವಾ ನಮಗೆ ಮುತ್ತಜ್ಜ, ಇಷ್ಟು ಬಿಟ್ಟರೆ ಅದರ ಆಚೆಗಿನವರನ್ನು ನಾವು ನೋಡಲಿಲ್ಲ, ಆಚೆ ಇದ್ದಂಥವ್ರನ್ನ ನೋಡಲಿಲ್ಲ.
ಮುತ್ತಜ್ಜ
ನಮ್ಮ ಅಜ್ಜನ ಅಜ್ಜನನ್ನು ನೋಡಿರ್ಲಿಕ್ಕಿಲ್ಲ, ಅಜ್ಜನ ಅಜ್ಜನ ತಂದೆ ಅಥವಾ ಅಜ್ಜನ ಅಜ್ಜನ ಅಜ್ಜನನ್ನು ನಾವು ನೋಡಿರ್ಲಿಕ್ಕಿಲ್ಲ. ಭಾಳಷ್ಟು ಜನರಿಗೆ ಅಜ್ಜನ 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 ಹೆಸರು ಕೂಡ ಗೊತ್ತಿರುವುದಿಲ್ಲ.
ಹೆಸರು ಗೊತ್ತಿಲ್ಲ.
ಹೆಚ್ಚಂದರೆ ಅಜ್ಜನ ಹೆಸರು ಗೊತ್ತಿರ್ತದೆ, ಅಜ್ಜನ ತಂದೆ ಹೆಸರು ರೇರ್ ಕೆಲವರಿಗೆ ಗೊತ್ತಿರ್ತದೆ, ಅಜ್ಜನ ಅಜ್ಜನ ಹೆಸರು ಅಪರೂಪದಲ್ಲಿ ಅಪರೂಪ ಜನರಿಗೆ ಗೊತ್ತಿರ್ತದೆ. ಅದರ ಆಚೆಗಿನ ಹೆಸರು ಬಹುತೇಕ 99% ಜನರಿಗೆ ಗೊತ್ತಿರೋದಿಲ್ಲ. ಯಾರು ನಮ್ಮ ಅಜ್ಜನ ಅಜ್ಜ ಎಲ್ಲಿದ್ದರು, ಅವರ ಅಜ್ಜ ಎಲ್ಲಿದ್ದರು, ಯಾವ ಊರಲ್ಲಿದ್ದರು, ಎಷ್ಟು ವರ್ಷ ಬದುಕಿದ್ರು, ಅವರ ಹೆಸರೇನು, ಅವರ ಹೆಂಡತಿ ಅಂದರೆ ನಮ್ಮ ಮುತ್ತಜ್ಜಿ, ಅಜ್ಜನ ಅಜ್ಜಿ, ಅವರ ಹೆಸರೇನು, ಅವರ ಪೂರ್ವಜ ಹೆಸರೇನು ನಮ್ಗೆ ಗೊತ್ತೇ ಇರುವುದಿಲ್ಲ. ಇರಲಿ, ಅದನ್ನು ಇವರು ಕೂಡ ಹೇಳಿದ್ದಾರೆ, ಸೊಲೊಮೋನ ಕೂಡ, ಹಿಂದಿನ ತಲೆಮಾರುಗಳ ನೆನಪು ನಮಗಿಲ್ಲ, ಮುಂದಿನ ತಲೆಮಾರುಗಳವರಿಗೆ ನಮ್ಮ ನೆನಪಿರಲ್ಲ. ಇವತ್ತು ನಾವೆಲ್ಲ ಬಹಳ ದೊಡ್ಡ ವ್ಯಕ್ತಿಗಳಾಗಿ ಈ ಲೋಕದಲ್ಲಿ ಓಡಾಡ್ತಾ ಇದ್ದೇವೆ, ಏನೇನೆಲ್ಲ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ನಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಿರ್ತದೆ. ಆದರೆ ಅವರ ಮಕ್ಕಳು, ಅವರ ಮಕ್ಕಳು, ಇನ್ನೂ ಅವರ ಮಕ್ಕಳು, ಹೀಗೆ ಬಂದು ಒಂದು 3-4 ತಲೆಮಾರುಗಳು ದಾಟಿದ ಮೇಲೆ ನಾವು ಯಾರೋ ಯಾರಿಗೂ ಗೊತ್ತು. ಆಗಿನ ತಲೆಮಾರಿನವರಿಗೆ ನಮ್ಮ ವಂಶಿಕರೇ, ನಮ್ಮ ಮೊಮ್ಮಕ್ಕಳು ಅಥವಾ ಅವರ ಮೊಮ್ಮಕ್ಕಳು, ಅವರಿಗೆ ನಮ್ಮ ಬಗ್ಗೆ ಗೊತ್ತೇ ಇರುವುದಿಲ್ಲ. ಓ, ಈ ರೀತಿ ಒಬ್ಬರು ಇದ್ದರು, ಇಂಥಲ್ಲಿ ಇದ್ದರು, ಇಂಥಲ್ಲಿ ಬದುಕಿದ್ರು. ನಾವೇನೋ ಬಹಳ ಫೇಮಸ್ ವ್ಯಕ್ತಿಯಾಗಿದ್ದರೆ ಕೆಲವೊಮ್ಮೆ ಗೊತ್ತಿರ್ತದೆ, ಅವ್ರು ಹೇಳ್ಬೋದು ನಮ್ಮ ಅಜ್ಜನ ಅಜ್ಜ ಬಹಳ ಫೇಮಸ್ ಇದ್ದರು, ದೊಡ್ಡ ಸೇವಕರಾಗಿದ್ದರು, ದೊಡ್ಡ ಪುಸ್ತಕಗಳನ್ನು ಬರೆದಿದ್ದಾರೆ, ಅವರು ನಮ್ಮ ಅಜ್ಜನ ಅಜ್ಜ, ಅಜ್ಜನ ಅಜ್ಜನ ಅಜ್ಜ ಅಂತೆಲ್ಲ ಹೇಳ್ಬೋದು ಅಪರೂಪ. ನಾವು ಸಾಧಾರಣ ವ್ಯಕ್ತಿಗಳಾಗಿರೋದಾದರೆ ಹೆಚ್ಚು ಕಡಿಮೆ ಯಾರೂ ನಮ್ಮನ್ನು ಗುರುತಿಸೋದಿಲ್ಲ. ನೋಡಿ, ಇದು ಲೋಕದ ಒಂದು ನಿಜವಾದ ಪರಿಸ್ಥಿತಿ. ನಾವಿವತ್ತು ಕೋಟಿಗಟ್ಟಲೆ ಸಂಪಾದನೆ ಮಾಡಿ ಇಟ್ಟಿದ್ದಿರ್ಬೋದು, ಕೋಟಿಗಟ್ಟಲೆ. ಆದರೆ ನಮ್ಮ ಮೊಮ್ಮಕ್ಕಳ ಆಚೆಗೆ ಬರುವಂಥವರಿಗೆ ಕೆಲವೊಮ್ಮೆ ನಮ್ಮ ಬಗ್ಗೆ ಗೊತ್ತೇ ಇರುವುದಿಲ್ಲ, ಇದನ್ನು ಇಂಥವರು ಸಂಪಾದನೆ ಮಾಡಿದ್ದು. ಇವತ್ತು ನಾವು ನೋಡ್ತೇವೆ, ಕೆಲವೊಬ್ಬರೆಲ್ಲ 100 ವರ್ಷ ಹಳೆ ಮನೆಯಲ್ಲಿ ಬದುಕಿರ್ತಾರೆ, 150 ವರ್ಷ ಹಳೆ ಮನೆಯಲ್ಲಿ ಬದುಕಿದವರು ಇದ್ದಾರೆ, ಇವತ್ತು ಇರುವವರು ಇದ್ದಾರೆ ಕೆಲವರೆಲ್ಲ. ಆದರೆ ಅವರು ಹೇಳ್ತಾರೆ, ಇದು ನಮ್ಮ ಅಜ್ಜನ ಅಜ್ಜನ ಯಾವುದೋ ಕಾಲದಲ್ಲಿ ಕಟ್ಟಿದ್ದು, ನಮಗೆ ವಂಶ ಪಾರಂಪರ್ಯವಾಗಿ ಬಂದಿದ್ದು, ಕಟ್ಟಿದ್ದು ಯಾರು ನಮ್ಗೆ ಗೊತ್ತೇ ಇಲ್ಲ. ನಮಗೆ ಪಿತ್ರಾರ್ಜಿತ ಆಸ್ತಿ ಬಂದಿರ್ತದೆ, ಕೆಲವೊಮ್ಮೆ 4, 5, 6, 8 ತಲೆಮಾರುಗಳ ಹಿಂದೆ. ಆವತ್ತು ಯಾರೋ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ, ಇವತ್ತು ಯಾರೋ ಅದನ್ನು ಅನುಭವಿಸ್ತಾ ಇರ್ತಾರೆ. ಮಕ್ಕಳೇ, ವಂಶದವರೇ, ಆದರೆ ಅವರಿಗೆ ಸಂಪಾದನೆ ಮಾಡಿದ ವ್ಯಕ್ತಿಯ ಪರಿಚಯ ಇರಲ್ಲ. ಆ ಸಂಪಾದನೆ ಮಾಡಿದ ವ್ಯಕ್ತಿಗೆ ಇದು ಯಾರ ಕೈಗೆ ಹೋಗ್ತದೆ ಅವರಿಗೆ ಕೂಡ ಗೊತ್ತಿರುವುದಿಲ್ಲ. ಅವರ ವಂಶಿಕರೇ ಅಲ್ಲಿ ವಾಸವಾಗಿದ್ದರೂ ಕೂಡ ಇವನು ನನ್ನ ವಂಶಿಕನು ಅಂತ ಅವರಿಗೆ ಗೊತ್ತೇ ಇರುವುದಿಲ್ಲ. ಅದಕ್ಕೆ ಇಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ಅಬ್ರಹಾಮನು ನಮ್ಮನ್ನು ಅರಿಯನು, ಇಸ್ರಾಯೇಲು ನಮ್ಮನ್ನು ಗುರುತಿಸನು, ಯೆಹೋವ ನೀನೇ ನಮ್ಮ ಪಿತ್ರ, ಆದಿಯಿಂದಲೂ ನಮ್ಮ ವಿಮೋಚಕನು ಅನಿಸಿಕೊಂಡಿದ್ದಿ. ಅಂದರೆ ಇಲ್ಲಿ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಶಾಶ್ವತ ತಂದೆ ನೀನೇ.
ನಾವು ಹುಟ್ಟಿದ ಕಾಲದಿಂದ ಸಾಯುವ ಕಾಲದವರೆಗೆ, ಅಥವಾ ವಾಕ್ಯದಲ್ಲಿ ನೋಡ್ತೇವೆ, ತಾಯಿಯ ಉದರದಲ್ಲಿ ನಾವು ಹುಟ್ಟಿದ ಸಮಯದಿಂದ ಇನ್ನು ನಾವು ನರೆ ಬಂದು ಮುಪ್ಪಿನವರೆಗೆ ಅಥವಾ ಮುಪ್ಪಿನ ಕಾಲದವರೆಗೆ ನಮ್ಮನ್ನು ಬಲ್ಲವನು, ನಮ್ಮನ್ನು ನಡೆಸುವಾತನು, ನಮ್ಮನ್ನು ತಿಳಿದುಕೊಂಡಿರುವಾತನು. ಅದನ್ನು ಯೆಶಾಯ ಪ್ರವಾದನೆ 46ರಲ್ಲಿ ಬೇಕಾದರೆ 3-4 ವಾಕ್ಯಗಳನ್ನು ಓದಿಕೊಳ್ಳುವಾಗ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಯೆಶಾಯ 46:3 ಮತ್ತು 4.
ಯಾಕೋಬ ವಂಶವೇ, ಇಸ್ರೇಲ್ ಸಂತಾನ ಶೇಷವೇ, ನನ್ನ ಮಾತಿಗೆ ಕಿವಿಗೊಡಿರಿ. ನಿಮ್ಮನ್ನು ಗರ್ಭದಿಂದ ಹೊರುತ್ತಿದ್ದೇನೆ, ಹುಟ್ಟಿದಂದಿನಿಂದ ವಹಿಸುತ್ತಿದ್ದೇನೆ. ನಿಮ್ಮ ಮುಪ್ಪಿನ ತನಕ ನಾನೇ ಆಧಾರ. ನರೆ ಬಂದಾಗಲೂ ನಿಮ್ಮನ್ನು ಹೊತ್ತು ಸಹಿಸುವೆನು. ನಾನೇ ಉಂಟು ಮಾಡಿದೆನು, ನಾನೇ ಹೊರುವೆನು. ಹೌದು, ನಿಮ್ಮನ್ನು ಹೊತ್ತು ಸಹಿಸಿ ನಿರ್ವಹಿಸುವೆನು.
ದೇವರಿಗೆ ಮಹಿಮೆ ಆಗಲಿ. ನೋಡಿ, ದೇವರು ಎಷ್ಟು ಚಂದವಾಗಿ ಹೇಳ್ತಾ ಇದ್ದಾರೆ. ನೀವು ತಾಯಿಯ ಉದರದಲ್ಲಿ ಹುಟ್ಟಿದ ಸಮಯದಲ್ಲಿ, ಭೂಮಿಯಲ್ಲಿ ತಾಯಿಯ ಉದರದಿಂದ ಹುಟ್ಟಿ ಬಂದ ಸಮಯದಲ್ಲಿ ಅಲ್ಲ, ಗರ್ಭದಲ್ಲಿದ್ದ ಸಮಯದಿಂದ ನಿನ್ನನ್ನು ಬಲ್ಲೆನು, ನೀನು ತಿಳಿದುಕೊಂಡಿದ್ದೇನೆ. ಇನ್ನು ನೀನು ಹುಟ್ಟಿದ ಮೇಲೆ ಈ ಭೂಮಿ ಮೇಲೆ 60 ಆಗಲಿ, 70 ಆಗಲಿ, 80 ಆಗಲಿ, 90 ಆಗಲಿ, 100 ವರ್ಷ ಬದುಕಿದ ಆ ಕಾಲವೆಲ್ಲ ನಿನ್ನನ್ನು ನಾನು ಹೊರುತ್ತಾ ಇದ್ದೇನೆ, ಹೊತ್ತು ಸಹಿಸಿ ನಿರ್ವಹಿಸುವೆನು. ನರೆ ಬಂದಾಗಲೂ, ಮುಪ್ಪಾದಾಗಲೂ, ವಯೋವೃದ್ಧನಾದಾಗಲೂ ನಾನು ನಿನ್ನನ್ನು ಹೊರುವಂಥ ದೇವರಾಗಿದ್ದೇನೆ. ಯಾಕಂದರೆ ನೀನೇ ನಮ್ಮ ಪಿತೃ, ನಮ್ಮ ಶಾಶ್ವತ ತಂದೆ. ನೋಡಿ, ಈ ಮಾತುಗಳನ್ನು ಕೇಳುವಂಥ ಎಷ್ಟೋ ಜನರಿಗೆ ತಂದೆ ತಾಯಿಯ ಪಾಲನೆ, ಪೋಷಣೆ, ಪ್ರೀತಿ ಸಿಕ್ಕಿಲ್ಲ. ಅನೇಕರ ತಂದೆಯಂದಿರು ತೀರ್ಕೊಂಡಿದ್ದಾರೆ, ಅನೇಕರ ತಂದೆ ಚಿಕ್ಕ ಪ್ರಾಯದಲ್ಲಿ ಬಿಟ್ಟು ಓಡೋಗಿದ್ದಾರೆ, ಬೇರೆ ಮದುವೆ ಮಾಡ್ಕೊಂಡು ಹೋಗಿದ್ದಾರೆ. ಅನೇಕರ ತಂದೆಯಂದಿರು ಏನಾಗಿದ್ದಾರೆ ಅಂತ ಹೇಳಿದರೆ ಕುಡುಕರಾಗಿ ಮನೆಗೆ ತುಂಬ ಉಪದ್ರವ ಕೊಡುವರಾಗಿದ್ದಂಥವರು ಇದ್ದಾರೆ. ಅನೇಕರು ಒಳ್ಳೆ ಜನ, ಆದರೆ ತೀರಿಕೊಂಡಿದ್ದಾರೆ. ಎಷ್ಟೋ ಜನ ಇವತ್ತು ಈ ಬೈಬಲ್ ಸ್ಟಡಿಯಲ್ಲಿ ಭಾಗವಹಿಸುವಂಥ ಎಷ್ಟೋ ಜನ ಆ ರೀತಿ ನನಗೆ ತಂದೆ ಇಲ್ವಲ್ಲ ಎನ್ನುವಂಥ ಒಂದು ಕೊರತೆ, ಕೊರಗು, ದುಃಖದಲ್ಲಿ ಇವತ್ತು ಇರುವವರಿದ್ದಾರೆ. ಆದರೆ ಎಲ್ಲರಿಗೂ ಒಂದು ಸಂತೋಷದ ಸಂಗತಿ ಏನಂತ ಹೇಳಿದರೆ, ಇಲ್ಲಿ ವಾಕ್ಯ ಹೇಳ್ತದೆ, ನಮ್ಮ ತಂದೆ ತಾಯಂದಿರು ಈ ಲೋಕದಿಂದ ಹೊರಟೋಗ್ತಾರೆ, ಹೋಗಲೇಬೇಕು, ನಾವು ಕೂಡ ಹೋಗಲೇಬೇಕು. ಕೆಲವೊಮ್ಮೆ 60, 70, 80, 90 ವರ್ಷ ಬದುಕ್ತೇವೆ, ಶಾಶ್ವತವಾಗಿ ಅಂತೂ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಎಂದೆಂದಿಗೂ ಇರುವಂಥ ಒಬ್ಬ ತಂದೆ ಇದ್ದಾನೆ, ಆತನೇ ಪರಲೋಕದ ತಂದೆ. ಅಥವಾ ಇದು ಕರ್ತನಾಗಿರುವ ಯೇಸುವಿನ ಕುರಿತಾಗಿ ಹೇಳಿರುವ ಪ್ರವಾದನೆ. ನಮಗಾಗಿ ಒಂದು ಮಗು ಹುಟ್ಟಿದೆ ಅಷ್ಟೇ, ವರದ ಮಗು ನಮಗೆ ದೊರಕಿದನು. ಆಡಳಿತವು ಅವನ ಬಾಹುವಿನ ಮೇಲೆ ಇರುವುದು. ಆತನಿಗೆ ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ನಿತ್ಯನಾದ ತಂದೆ, ಪರಾಕ್ರಮಿಯಾದ ದೇವರು, ಸಮಾಧಾನದ ಪ್ರಭು ಎಂಬ ಹೆಸರಿರ್ತವೆ.
ಪರಾಕ್ರಮಿ, ಸಮಾಧಾನ.
ನೋಡಿ, ನಮಗಾಗಿ ಈ ಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿ ಬಂದ ಕರ್ತನಾಗಿರುವ ಯೇಸು ಸ್ವಾಮಿಗೆ ಇನ್ನೊಂದು ಹೆಸರು ಏನು ಅಂತೇಳಿದರೆ ನಿತ್ಯನಾದ ತಂದೆ. ಒಂದ್ಸಲ ಫಿಲಿಪ ಕೇಳ್ತಾನೆ, ಸ್ವಾಮಿ ನೀನು ಯಾವಾಗಲೂ ತಂದೆ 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 ಅಂತ ಹೇಳ್ತಾ ಇದ್ದೀಯ, ಆ ತಂದೆಯನ್ನು ಒಮ್ಮೆ ತೋರಿಸ್ಕೊಟ್ರೆ ಸಾಕು.
ಒಂದ್ಸಲ ಆ ತಂದೆನ ತೋರಿಸು ಅಷ್ಟೇ ಸಾಕು. ಹಾಗೆ ಯೇಸು ಹೇಳ್ತಾರೆ, ಇಷ್ಟು ದಿನ ನಾನು ನಿಮ್ಮ ಸಂಗಡ ಇದ್ರೂ ನಿಮಗೆ ಗೊತ್ತಾಗ್ಲಿಲ್ವೇ, ನನ್ನನ್ನು ಕಂಡವನು ತಂದೆಯನ್ನು ಕಂಡಿದ್ದಾನೆ. ಅಂದರೆ ನಾವು ನೋಡ್ತಾ ಇದ್ದೇವೆ, ಯೇಸು ಕ್ರಿಸ್ತನೇ ಶಾಶ್ವತವಾದ ತಂದೆ. ಆತನ ಬಳಿಗೆ ಅಪ್ಪ ತಂದೆ ಅಂತ ನಮಗೆ ಯಾವಾಗಲೂ ಹೋಗಲಿಕ್ಕೆ ಆಗ್ತದೆ. ಪರಲೋಕದ ತಂದೆ ಅಂತ ನಮಗೆ ಆತನ ಬಳಿಗೆ ಹೋಗಲಿಕ್ಕೆ ಆಗ್ತದೆ. ಯೇಸು ಕ್ರಿಸ್ತನ ಮೂಲಕವಾಗಿ ನಮಗೆ ತಂದೆಯ ದೇವರ ಬಳಿ ಎನಿ ಟೈಮ್ ಪ್ರವೇಶ ಉಂಟು. ಈ ಲೋಕದ ತಂದೆ ತಾಯಿ ನಮ್ಮನ್ನು ಮರೆಯಬಹುದು. ಅದಕ್ಕೆ ನೋಡಿ 27ನೇ ಕೀರ್ತನೆ 10ನೇ ವಾಕ್ಯದಲ್ಲಿ ನೋಡ್ತೇವೆ. ಆ ವಾಕ್ಯ ಓದಿಕೊಳ್ಳೋಣ.
ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನು, ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವನು.
ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನು, ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವನು.
ತೊರೆದು ಬಿಟ್ಟರೆ ಸೇರಿಸಿಕೊಳ್ಳುವನು.
ನೋಡಿ ಎಷ್ಟು ಸ್ಪಷ್ಟವಾಗಿ ವಾಕ್ಯ ಹೇಳ್ತಾ ಇದೆ. ಅಲ್ಲಿ 27:10 ಅಲ್ವಾ, ಎಷ್ಟು ಚಂದವಾಗಿ ಹೇಳ್ತಾ ಇದೆ.
ಹೌದು.
ದಾವೀದ ಹೇಳ್ತಾ ಇದ್ದಾನೆ ಈ ಮಾತನ್ನು. ಈ ಲೋಕದಲ್ಲಿ ತಂದೆ ತಾಯಿ ನಮ್ಮನ್ನು ಮರೆಯಬಹುದು, ತಂದೆ ತಾಯಿ ನಮ್ಮನ್ನು ಬಿಟ್ಟು ಬಿಡ್ಬೋದು, ತಂದೆ ತಾಯಿ ಸತ್ತು ಹೋಗ್ತಾರೆ, ಹೋಗಲೇಬೇಕು, ಮರಣ ಹೊಂದಲೇಬೇಕು, ಮರಣ ಹೊಂದ್ಬೋದು. ಆದರೆ ನೀನು ನಮ್ಮನ್ನು ಸೇರಿಸಿಕೊಳ್ಳುವಂಥ ದೇವರು. ಅನೇಕ ಮನೆಗಳಲ್ಲಿ ನೋಡಿ, ಇನ್ನು ಯೆಶಾಯ ಪ್ರವಾದನೆಯಲ್ಲಿ ನೋಡ್ತೇವೆ, 49:15 ನೋಡ್ತೇವೆ, ಹೆತ್ತ ತಾಯಿ ತಾನು ಹೆತ್ತ ಮಗುವಿನ ಮೇಲೆ, ಮೊಲೆಕೂಸಿನ ಮೇಲೆ ಕರುಣೆ ಇಡದೆ ಆ ಮಗುವನ್ನು ಮರೆತಾಳೆ. ನೋಡಿ ಆ ವಾಕ್ಯ ಓದಿ, ಎಷ್ಟು ಚಂದವಾಗಿ ವಾಗ್ದಾನದ ವಾಕ್ಯವನ್ನು ನೋಡ್ತೇವೆ.
ಯೆಶಾಯ 49.
15
ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆಯಿಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೆ.
ನೋಡಿ, ಒಂದು ಹೆಂಗಸು ತಾನು ಹೆತ್ತ ಮಗುವನ್ನು, ಮೊಲೆಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯುವುದಿಲ್ಲ. ನೋಡಿ, ಈ ಲೋಕದ ತಂದೆ ತಾಯಿ ನಮ್ಮನ್ನು ಮರೆಯಬಹುದು, ಮರೆತು ಬಿಡಬಹುದು. ಹೊರಗೆ ಹಾಕುವಂಥ ತಂದೆ ತಾಯಿಗಳು ಕೂಡ ಇದ್ದಾರೆ ಮಕ್ಕಳನ್ನು. ಇನ್ನು ಕುಡಿದು ಬೇರೆ ಬೇರೆ ರೀತಿಯಲ್ಲಿ ಜೂಜಾಟಗಳಲ್ಲಿ ತೊಡಗಿಸಿಕೊಂಡು ಅಮಲೇರಿ ಹೆಂಡತಿಗೆ ಮಕ್ಕಳಿಗೆ ಉಪದ್ರವ ಕೊಟ್ಟು ಇದ್ದ ಹಣ ಆಸ್ತಿಯನ್ನೆಲ್ಲ ಹಾಳು ಮಾಡಿ ಕಷ್ಟ ಕೊಡುವವರು ಇದ್ದಾರೆ. ಎಲ್ಲ ತಂದೆ ತಾಯಿ ಹಾಗೆ ಅಂತ ನಾನು ಹೇಳಿದ್ರೆ ಅರ್ಥ ಅಲ್ಲ. ಬಹಳ ಒಳ್ಳೆ ತಂದೆ ತಾಯಿ ಇದ್ದಾರೆ, ಹೀಗೂ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಅಂಥ ಕುಟುಂಬಗಳಲ್ಲಿ ಹುಟ್ಟಿದಂಥ ಎಷ್ಟೋ ಜನ ದೇವರ ವಾಕ್ಯ ಕೇಳ್ತಾ ಇರುವಂಥವ್ರು ಇದ್ದಾರೆ. ಈಗ ನಾನು ಒಬ್ಬ ತಂದೆ ಇದ್ದರೆ, ನನ್ನನ್ನು ಪ್ರೀತಿಸುವ ತಂದೆ ಇದ್ದಾರಾ? ನನಗೆ ಮೋಸ ಮಾಡಿದ ತಂದೆಯನ್ನೇ ನೋಡ್ತಾ ಇದ್ದೇನೆ ಈ ಲೋಕದಲ್ಲಿ, ಈ ರೀತಿಯೆಲ್ಲ ಭಾವಿಸಿಕೊಂಡವರು ಇದ್ದಾರೆ. ಇನ್ನು ಪ್ರೀತಿಸುವಂಥ ನೋಡ್ಕೊಂಡಂಥ ತಂದೆ ತೀರ್ಕೊಂಡವರು ಇದ್ದಾರೆ ಅಲ್ವಾ?
ಹೌದು.
ಹಾಗಿರುವಾಗ ದೇವರ ವಾಕ್ಯ ಹೇಳ್ತದೆ, ನಾನೇ ನಿನ್ನ ಶಾಶ್ವತವಾದ ತಂದೆಯಾಗಿದ್ದೇನೆ, ನಿತ್ಯನಾದ ತಂದೆ ನಾನೇ ಆಗಿದ್ದೇನೆ, ನಾನು ಶಾಶ್ವತವಾಗಿ ನಿನ್ನ ತಂದೆಯಾಗಿದ್ದೇನೆ ಎಂಬುದಾಗಿ ದೇವರು ಹೇಳ್ತಾ ಇರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ನಾವು 27ನೇ ಕೀರ್ತನೆ 10ನೇ ವಾಕ್ಯದಲ್ಲಿ ನಾವು ನೋಡಿದ್ದೇವೆ, ತಂದೆ ತಾಯಿಗಳು ತೊರೆದು ಬಿಟ್ಟರೇನು, ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವ. ನಮ್ಮ ದೇವರು ನಮ್ಮನ್ನು ಪ್ರೀತಿಸುವಂಥ ದೇವರು, ನಮ್ಮ ದೇವರು ನಮ್ಮನ್ನು ಸೇರಿಸಿಕೊಳ್ಳುವಂಥ ದೇವರು, ದೇವರು ನಮ್ಮನ್ನು ಅದ್ಭುತವಾಗಿ ನಡೆಸುವಂಥ ದೇವರು. ಇನ್ನೊಂದು ವಾಕ್ಯವನ್ನು ನಾವು ಓದುವಂಥ ಸಮಯದಲ್ಲಿ ಬನ್ನಿ ನಾವು ಓದಿಕೊಳ್ಳೋಣ.
ನಮಗೆ 103ನೇ ಕೀರ್ತನೆ ಅದರ 13ನೇ ವಾಕ್ಯವನ್ನು ಓದಿಕೊಳ್ಳೋಣ. 103ರ 13ನೇ ವಾಕ್ಯವನ್ನು ಓದಿಕೊಳ್ಳೋಣ.
ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ ಯೆಹೋವನು ತನ್ನಲ್ಲಿ ಭಯಭಕ್ತಿಯುಳ್ಳವರನ್ನು ಕನಿಕರಿಸುತ್ತಾನೆ.
ನೋಡಿ, ತಾಯಿಗಿಂತಲೂ ಪ್ರೀತಿಸ್ತಾನೆ ಆತ. ಇಲ್ಲಿ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ, ಆತ ತಂದೆ ಮಕ್ಕಳನ್ನು ಕನಿಕರಿಸುವಂತೆ ಯೆಹೋವನು ತನ್ನಲ್ಲಿ ಭಯಭಕ್ತಿ ಉಳ್ಳವರನ್ನು ಕನಿಕರಿಸುತ್ತಾನೆ. ಆತನಲ್ಲಿ ಭಯಭಕ್ತಿ ಉಳ್ಳವರನ್ನು. ಈ ಲೋಕದಲ್ಲಿ ತಂದೆ ಬಹಳ ಜನ ಹೇಳುವಂಥದ್ದನ್ನು ಕೇಳಿದ್ದೇನೆ, ತಂದೆ ಇಲ್ಲದೆ ಮಕ್ಕಳು ಬೆಳಿಬಾರ್ದು ಅಂತ. ತಂದೆಯ ಒಂದು ಅವಶ್ಯಕತೆ ಬಹಳ ದೊಡ್ಡದು. ತಾಯಿ ಕೂಡ ಅಷ್ಟೇ, ಯಾರನ್ನು ಕಡಿಮೆ ಮಾಡಿ ಹೇಳುವಂಥದ್ದಿಲ್ಲ. ಈ ಕಾಲದಲ್ಲಿ ನಾವು ನೋಡ್ತೇವೆ, ತಂದೆಯಂದಿರು ಮಕ್ಕಳನ್ನು ಬಿಟ್ಟು ಹೋಗುವಂಥವ್ರು ಭಾಳ ಜನ ಇದ್ದಾರೆ. ತಾಯಿಯಂದಿರು ಬಿಡುವುದು ಕಡಿಮೆ. ಆದರೂ ಕೂಡ ವಾಕ್ಯದಲ್ಲಿ ನಾವಾಗಲೇ ನೋಡಿದ್ದೇವೆ, ತಾಯಿ ಕೂಡ ಮರೆತರೂ ಮರೀಬೋದು. ಯಾಕಂತೇಳಿದರೆ ತಾಯಿ ಬಿಟ್ಟು ಹೋದಂಥ ಮಕ್ಕಳು ಕೂಡ ಇದ್ದಾರೆ, ಓಡಿ ಹೋದಂಥ ಮಕ್ಕಳು ಕೂಡ ಇದ್ದಾರೆ. ಆದರೆ ಹೆಚ್ಚು ಬಿಟ್ಟು ಬಿಡುವಂಥವ್ರು ಅಂತ ಹೇಳಿದರೆ ಎಲ್ಲ ಕಡೆ ಎಲ್ಲ ಮನೆಗಳಲ್ಲಿ ಅಂತಲ್ಲ, ತಾಯಿಗಿಂತ ಹೆಚ್ಚು ಮಕ್ಕಳನ್ನು ಬಿಟ್ಟು ಬಿಡುವಂಥವ್ರು ತಂದೆ ಅಂದರೆ. ಆದರೆ ಪ್ರತಿ ತಂದೆ ಮಕ್ಕಳಿಗೆ ತಂದೆನೂ ಬೇಕು, ತಾಯಿನೂ ಬೇಕು. ಪ್ರತಿ ಮಕ್ಕಳಿಗೆ ತಂದೆ ತಾಯಿ ಬೇಕು. ಒಬ್ಬರ ಕೊರತೆ ಅವರ ಭವಿಷ್ಯಕ್ಕೆ ದೊಡ್ಡ ಕೊರತೆಯಾಗಿರ್ತದೆ. ಅವರ ಬೆಳವಣಿಗೆಗೆ, ಸ್ವಭಾವದ ಒಂದು ಬೆಳವಣಿಗೆಗೆ, ಪ್ರತಿಯೊಂದಕ್ಕೂ ಒಬ್ಬರ ಕೊರತೆ, ತಾಯಿಯ ಕೊರತೆ, ತಂದೆ ಕೊರತೆ ಬಹಳ ದೊಡ್ಡದಾದಂಥ ರೀತಿಯಲ್ಲಿ ಕಾಡುವ ಸಮಸ್ಯೆ ಆಗಿರ್ತದೆ. ಇಲ್ಲಿ ನೋಡ್ತೇವೆ, ಒಬ್ಬ ತಂದೆ ತನ್ನ ಮಕ್ಕಳನ್ನು ಹೇಗೆ ಕನಿಕರಿಸ್ತಾರೆ, ಹಾಗೆ ಯೆಹೋವನು ತನ್ನಲ್ಲಿ ಭಯಭಕ್ತಿ ಉಳ್ಳವರನ್ನು ಕನಿಕರಿಸುವಂಥ ದೇವರಾಗಿದ್ದಾನೆ. ನಮ್ಮ ದೇವರು ಕನಿಕರಿಸುವಂಥ ತಂದೆ, ಕರುಣೆ ತೋರಿಸುವಂಥ ತಂದೆ, ಪಾಲನೆ ಮಾಡುವ ತಂದೆ, ಪೋಷಣೆ ಮಾಡುವ ತಂದೆ. ನೋಡಿ, ನಮ್ಮ ತಂದೆ ಹೇಗಿದ್ದಾನೆ ಅಂತ ಹೇಳಿದರೆ, ಹೇಗಿದ್ದಾರೆ ಅಂತ ಹೇಳಿದರೆ, ಈ ಲೋಕದ ಎಷ್ಟು ಅಂಕಲ್ಗಳು ಆಂಟಿಗಳು ಇದ್ದರೂ ಅವರಿಗಿಂತ ತಂದೆ ಬಹಳ ಮುಖ್ಯ. ಈ ಲೋಕದಲ್ಲಿ ಅಂಕಲ್ಸ್ ಆಂಟೀಸ್ ಭಾಳ ಸಿಗ್ತಾರೆ. ನಮ್ಮ ದೇಶದಲ್ಲಂತೂ ಎಲ್ಲರಿಗೆ ನಾವು ಹಿರಿಯರಿಗೆ ಆ ಅಂಕಲ್ ಆಂಟಿ ಅಂತ ಕರೆಯುವಂಥದ್ದು ಈಗ ರೂಢಿ. ಎಷ್ಟೇ ಅಂಕಲ್ ಆಂಟಿ ಇದ್ದರೂ ಕೂಡ ತಂದೆಯ ಆ ಸ್ಥಾನವನ್ನು ಫಿಲ್ ಮಾಡಲಿಕ್ಕೆ ಯಾವ ಅಂಕಲಿಗೆ ಯಾವ ಆಂಟಿಗೆ ಸಾಧ್ಯ ಆಗೋದೇ ಇಲ್ಲ. ತಂದೆ ಅಂದರೆ ತಂದೆ, ತಾಯಿ ಅಂದರೆ ತಾಯಿ. ಆದರೆ ವಾಕ್ಯ ಹೇಳ್ತದೆ, ಈ ತಂದೆ ಕೂಡ ಶಾಶ್ವತ ಅಲ್ಲ. ಶಾಶ್ವತ ಅದಕ್ಕೆ ವಾಕ್ಯದಲ್ಲಿ ನೋಡಿದ್ದೇವೆ, ನಿತ್ಯನಾದ ತಂದೆ ಅನ್ನುವಂಥದ್ದು ನಮ್ಮ ಕರ್ತನು ಮಾತ್ರ. ನಮ್ಮ ಮುಪ್ಪಿನಲ್ಲಿ ಕೂಡ ನೋಡಿ, ನಮಗೆ 70 ವರ್ಷ 80 ವರ್ಷ ಆದರೆ ಆ ಕಾಲದಲ್ಲಿ ನಮ್ಮ ಲೋಕದ ತಂದೆ ಖಂಡಿತ ಇರಲ್ಲ. ಯಾಕಂದರೆ ನಾವು 80 ವರ್ಷ ಅಂತ ಹೇಳುವಾಗ ಲೋಕದ ತಂದೆ, ಲೌಕಿಕ ತಂದೆ ಹೆಚ್ಚು ಕಡಿಮೆ 105 110 ವರ್ಷ ಪ್ರಾಯದವರಾಗಿರ್ತಾರೆ. ಅವರು ಇರುವುದು ಖಂಡಿತ ಸಾಧ್ಯವಿಲ್ಲ. ಒಂದು ವೇಳೆ ಅವರಿದ್ದರೂ ಕೂಡ ಅವ್ರನ್ನ ನೋಡ್ಕೊಳ್ಳಿಕ್ಕೆ ಬೇರೆಯವರು ಬೇಕಾಗ್ತದೆ.
70-80 ವರ್ಷದ ವ್ಯಕ್ತಿಗಳಿಗೆ ಲೌಕಿಕ ರೀತಿಯಲ್ಲಿ ಹೇಳಬೇಕು ಅಂತೇಳಿ ತಂದೆ ತಾಯಿ ಇರುವುದಿಲ್ಲ. ಯಾಕಂತೇಳಿದರೆ ಅವರು ಆಗಲೇ ತೀರ್ಕೊಂಡಿರ್ತಾರೆ. ಒಂದು ವೇಳೆ 105, 110 ವರ್ಷದ ಪ್ರಾಯದವರಾಗಿ ಇದ್ದರೂ ಅವ್ರನ್ನ ನೋಡ್ಕೊಳ್ಳಿಕ್ಕೆ ಆರೋಗ್ಯವಂತರು ಬೇಕು. ಯಾಕಂತೇಳಿದರೆ ಅವರ ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ, ಶರೀರ ಆವಾಗ ಚೆನ್ನಾಗಿ ಕೆಲಸ ಮಾಡಲ್ಲ. ಹಾಗಾಗಿ ನಾವು ಎಷ್ಟು ಮುಪ್ಪಿನವರಾದರೂ ನಮಗೆ ತಂದೆ ನಿತ್ಯನಾಗಿ ತಂದೆಯಾಗಿ ಆತ ಇರ್ತಾನೆ. ಅಪ್ಪ ಅಂತ ನಮಗೆ ಕರೀಲಿಕ್ಕೆ ಆ ಟೈಮಲ್ಲೂ ಆತ ಜೀವಂತ ಇದ್ದಾನೆ. ಆತ ಸದಾಕಾಲ ಜೀವಂತ ದೇವರಾಗಿದ್ದಾನೆ. ಹಾಗಾಗಿ ಇನ್ನೊಂದು ವಾಕ್ಯವನ್ನು ಕೂಡ ಓದೋಣ. ನಮಗೆ ಧರ್ಮೋಪದೇಶ ಕಾಂಡ ಅದರ 1ನೇ ಅಧ್ಯಾಯ 31ನೇ ವಾಕ್ಯವನ್ನು ಓದಿಕೊಳ್ಳೋಣ.
ನೀವು ಈ ಸ್ಥಳಕ್ಕೆ ಸೇರಿದ ಪರ್ಯಂತರವು ನಿಮ್ಮ ಪ್ರಯಾಣದಲ್ಲೆಲ್ಲ ಮಗನನ್ನು ತಂದೆ ಹೇಗೋ ಹಾಗೆಯೇ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಹೊತ್ತನಲ್ಲವೇ ಎಂದು ನಿಮಗೆ ಹೇಳಿದನು.
ನೋಡಿ, ಪ್ರಯಾಣದಲ್ಲೆಲ್ಲ ಮಗನನ್ನ ತಂದೆ ಹೇಗೋ ಹಾಗೆಯೇ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಹೊತ್ತನಲ್ಲವೇ. ಪ್ರಯಾಣದಲ್ಲಿ ನಾವು ನಡ್ಕೊಂಡು ಹೋಗುವಾಗ, ಈಗ ಬೈಕು ಕಾರೆಲ್ಲ ಇದೆ. ಬೈಕು ಕಾರು ಇಲ್ಲದಂಥ ಕಾಲವೇ ಲೋಕದಲ್ಲಿ ಜಾಸ್ತಿ ಇತ್ತು. ಬೈಕು ಕಾರುಗಳೆಲ್ಲ ಬಂದು ಈಗ 50-100 ವರ್ಷಗಳಾಗಿದ್ದಾವಷ್ಟೇ. ಆದರೂ ಕೂಡ ಇವತ್ತು ಎಲ್ಲರಿಗೆ ಬೈಕು ಕಾರುಗಳಿಲ್ಲ. ಎಲ್ಲೋ ಹೋಗುವಾಗ ಚಿಕ್ಕ ಮಗುವನ್ನು ಹೇಗೆ ತಂದೆ ತಾಯಿ ಹೋಗುವಾಗ ಹೆಚ್ಚು ಕಡಿಮೆ ತಂದೆನೇ ಹೊರುವಂಥದ್ದು. ತಾಯಂದಿರು ಬಲಹೀನರಿರ್ತಾರೆ, ಅವರಿಗೆ ಹೆಚ್ಚು ವೇಟ್ ಹೊತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಸ್ವಂತ ಮಗು ಆದರೂ ಕೂಡ ಸ್ವಲ್ಪ ಹೊತ್ತು ಎತ್ತಿದ್ರು ಆನಂತರ ತಂದೆನೇ ಎತ್ಕೊಳ್ಳೋದು. ನೋಡಿ, ದೇವರ ವಾಕ್ಯದಲ್ಲಿ ನೋಡ್ತೇವೆ, ಇಸ್ರಾಯೇಲ್ರಿಗೆ ಹೇಳ್ತಾ ಇದ್ದಾರೆ, ಇಲ್ಲಿಯವರೆಗೆ ಅಥವಾ ಈಗ 40 ವರ್ಷ ಅವರು ಮರುಭೂಮಿ ಪ್ರಯಾಣವನ್ನು ಮುಗಿಸಿ ಕೊನೆ ಹಂತಕ್ಕೆ ಬಂದಿದ್ದಾರೆ. ಆಗ ದೇವರು ಹೇಳ್ತಾ ಇದ್ದಾರೆ ಮೋಶೆ ಮೂಲಕವಾಗಿ, ನಿಮ್ಮ ಪ್ರಯಾಣದಲ್ಲೆಲ್ಲ ಮಗನನ್ನ ತಂದೆ ಹೊತ್ತ ಹಾಗೆ ನಾನು ನಿಮ್ಮನ್ನು ಹೊತ್ಕೊಂಡು ಬಂದಿದ್ದೇನೆ. ನಮ್ಮ ಈ ಲೋಕದ ಮರುಭೂಮಿ ಪ್ರಯಾಣ ಅಥವಾ ನಾವು ಇವತ್ತಿನವರೆಗೆ ಏನು ಒಂದು ಪ್ರಯಾಣದಲ್ಲಿದ್ದೇವೆ, ನಮ್ಮ ದೇವರೇ ನಮ್ಮನ್ನು ಹೊತ್ತುಕೊಂಡು ಬಂದಿದ್ದಾನೆ. ಯಾಕಂತ ಹೇಳಿದರೆ ಆತ ಶಾಶ್ವತ ತಂದೆಯಾಗಿದ್ದಾನೆ. ತಾಯಿಯ ಉದರದಲ್ಲಿದ್ದಾಗಲೂ ನಮ್ಮನ್ನು ಹೊತ್ತಾತನು ಆತನೇ. ತಾಯಿಯ ಉದರದಿಂದ ನಾವು ಭೂಮಿಗೆ ಬಂದಾಗಲೂ ಹೊತ್ತಾತನು ಆತನೇ. ಇನ್ನು ಮುಪ್ಪಿನವರೆಗೆ ವೃದ್ಧಾಪ್ಯದವರೆಗೆ ಹೊರುವಾತನು ಆತನೇ. ಹಾಗಾಗಿ ಇನ್ನೊಂದು ವಾಕ್ಯವನ್ನು ಕೂಡ ನಾವು ಓದಿಕೊಂಡು ನಾವು ಮುಗಿಸುವಂಥವರಾಗಿರೋಣ. ಬನ್ನಿ, ನಮಗೆ ಇಬ್ರಿಯ ಪತ್ರಿಕೆ 2ನೇ ಅಧ್ಯಾಯ 14 ಮತ್ತು 15ನೇ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ.
ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಆತನು ಅವರಂತೆಯೇ ಆದನು. ತನ್ನ ಮರಣದಿಂದಲೇ ಮರಣಾಧಿಕಾರಿಯನ್ನು ಅಂದರೆ ಸೈತಾನನನ್ನು ಅಡಗಿಸಿ ಬಿಡುವುದಕ್ಕೂ ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಧಾರಿಯಾದನು.
ನಾವು ಈ ಲೋಕದಲ್ಲಿ ನೋಡುವಾಗ ಯಾವ ತಂದೆ ತಾಯಿ ಕೂಡ ಮಕ್ಕಳ ಕಾಲದ ನಂತರ ಆಸ್ತಿ ನನಗೆ ಸೇರಬೇಕಂತ ಬಯಸುವುದಿಲ್ಲ.
ಎಲ್ಲ ತಂದೆ ತಾಯಿಗಳು ಏನು ಬಯಸ್ತಾರೆ? ನಮ್ಮ ಒಂದು ಮರಣದ ನಂತರ ನಮ್ಮ ಆಸ್ತಿ ಎಲ್ಲ ಮಕ್ಕಳಿಗೆ ಹೋಗಬೇಕು ಅಂತ. ಸಾಧಾರಣವಾಗಿ ಯಾರೂ ಕೂಡ ಮಕ್ಕಳು ಸತ್ತ ಮೇಲೆ ನನಗೆ ಆಸ್ತಿ ಬರಬೇಕು ಅಂತ ಹಾಗೆ ಎಲ್ಲಿ ವಿಲ್ ಮಾಡಿ ಇಡುವುದಿಲ್ಲ, ಯಾರೂ ಕೂಡ ಬಯಸುವವರು ಆಗಿರಲ್ಲ.
ಹೌದು,
ಅವರ ಆಸೆ ಏನಿರ್ತದೆ, ನಾವು ವೃದ್ಧಾಪ್ಯದ ನಂತರ, ನಮ್ಮ ಕಾಲದ ನಂತರ ನಾವು ಮಾಡಿಟ್ಟಿದ್ದು ಕೂಡಿಟ್ಟಿದ್ದು ನಮ್ಮ ಆಸ್ತಿ ಎಲ್ಲ ನಮ್ಮ ಮಕ್ಕಳಿಗೆ ಹೋಗಬೇಕು. ಇನ್ನು ಹೆಚ್ಚು ಕಡಿಮೆ ಯಾರೂ ಕೂಡ ಮಕ್ಕಳು ಸತ್ರು ನಾನು ಬದುಕಬೇಕು ಅಂತ ಬಯಸಲ್ಲ. ನಾನು ಸತ್ರು ಕೂಡ ಮಕ್ಕಳು ಬದುಕಬೇಕು.
ಬದುಕಬೇಕು,
ನಾನು ಪ್ರಾಣ ಕೊಟ್ಟಾದರೂ ನನ್ನ ಮಕ್ಕಳನ್ನು ಬದುಕಿಸ್ಬೇಕು. ನಾನು ಉಪವಾಸ ಬಿದ್ದಾದರೂ ನನ್ನ ಮಕ್ಕಳ ಹೊಟ್ಟೆ ತುಂಬಬೇಕು. ನಾನು ಕಷ್ಟಪಟ್ಟಾದರೂ ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು. ನಾನು ಎಷ್ಟು ಕಷ್ಟಪಟ್ಟರೂ ಕೂಡ ನನ್ನ ಮಕ್ಕಳು ಚಂದವಾಗಿರಬೇಕು. ನೋಡಿ, ದೇವರು ಅದನ್ನೇ ಬಯಸಿದ್ದಾರೆ. ಅಲ್ಲಿ ನೋಡ್ತೇವೆ, ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಆತನು ಅವರಂತೆ ರಕ್ತ ಮಾಂಸಧಾರಿಯಾದನು. ಮಕ್ಕಳನ್ನು ಉದ್ಧಾರ ಮಾಡಬೇಕು, ರಕ್ಷಿಸಬೇಕು ಅಂತ ಹೇಳಿದರೆ ಅವ್ರು ಏನು ಮಾಡ್ತಾ ಇದ್ದಾರೆ? ಮಕ್ಕಳ ಹಾಗೆ ಅವರು ಕೂಡ ರಕ್ತ ಮಾಂಸವುಳ್ಳಂಥ ಮನುಷ್ಯರಾಗಿ ಲೋಕಕ್ಕೆ ಬಂದರು. ಇಲ್ಲದಿದ್ದರೆ ಮಕ್ಕಳನ್ನು ಕಾಪಾಡಲಿಕ್ಕೆ ಆಗಲ್ಲ. ಮಕ್ಕಳನ್ನು ಈಗ ನರಕದಿಂದ, ನಾಶದಿಂದ, ಪಾಪದಿಂದ, ಸೈತಾನ ಕೈಯಿಂದ, ಮರಣದಿಂದ ಬಿಡಿಸಬೇಕು. ಅದಕ್ಕಾಗಿ ಮಕ್ಕಳ ಹಾಗೆ ಅವರು ಏನು ಮಾಡಿದರು? ರಕ್ತ ಮಾಂಸವುಳ್ಳಂಥ ಮನುಷ್ಯರಾಗಿ ಲೋಕಕ್ಕೆ ಬಂದರು. ನೋಡಿ, ಆ ತಂದೆಯ ಪ್ರೀತಿ ಎಷ್ಟು ದೊಡ್ಡದು ನೋಡಿ. ಆ ತಂದೆ ನಮಗಾಗಿ ರಕ್ತ ಮಾಂಸಧಾರಿಯಾಗಿ ಈ ಭೂಮಿಗೆ ಬಂದರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಮತ್ತೆ ನಾವು ನೋಡ್ತಾ ಇದ್ದೇವೆ, ತನ್ನ ಮರಣದಿಂದಲೇ ಮರಣಾಧಿಕಾರಿಯಾದ ಸೈತಾನನ ಅಡಗಿಸಿಬಿಟ್ಟು ಮರಣ ಭಯದ ದಸೆಯಿಂದ ಜೀವಮಾನದಲ್ಲೆಲ್ಲ ದಾಸತ್ವದಲ್ಲಿದ್ದಂಥವ್ರನ್ನ ಬಿಡಿಸಿದನು ಅಂತ. ಈಗ ತನ್ನ ಮರಣದಿಂದಲೇ ಏನು ಮಾಡಿದ್ದಾರೆ? ಮರಣಾಧಿಕಾರಿಯ ಸೈತಾನ ಸೋಲಿಸಿಬಿಟ್ರು, ಅಡಗಿಸಿಬಿಟ್ರು. ಮತ್ತು ಮರಣ ಭಯದ ದಸೆಯಿಂದ ಸಾಯ್ತೇವೆ ಸಾಯ್ತೇವೆ, ಸತ್ತು ಎಲ್ಲೋಗ್ತೇವೆ ಗೊತ್ತಿಲ್ಲ, ಜೀವಮಾನವಿಡೀ ದಾಸತ್ವ ಗುಲಾಮತನದಲ್ಲಿ, ಭಯದ ಭೀತಿಯ ಗುಲಾಮತನದಲ್ಲಿದ್ದವರನ್ನು ಬಿಡಿಸುವುದಕ್ಕೆ ಆತ ರಕ್ತ ಮಾಂಸಧಾರಿಯಾದನು ಅಂತ ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ನೋಡಿ, ಆತ ನಿತ್ಯನಾದ ತಂದೆಯಾಗಿ ನಮ್ಮನ್ನು ಎಷ್ಟು ಅದ್ಭುತವಾಗಿ ಆತ ಕಾಪಾಡುವಾತನಾಗಿದ್ದಾನೆ, ಎಷ್ಟು ಅದ್ಭುತವಾಗಿ ನಮ್ಮನ್ನು ಸೈತಾನ ಕೈಯಿಂದ ಬಿಡಿಸಿದಾತನಾಗಿದ್ದಾನೆ, ಎಷ್ಟು ಅದ್ಭುತವಾಗಿ ಮರಣ ಭಯದ ದಸೆಯಿಂದ ನಮ್ಮನ್ನು ಬಿಡಿಸಿದಾತನಾಗಿದ್ದಾನೆ, ನಮ್ಮನ್ನು ಮಕ್ಕಳಾಗಿ ಮಾಡಿಕೊಂಡಿದ್ದಾನೆ. ಅದಕ್ಕೆ ನಾವು ನೋಡ್ತೇವೆ, ಯಾರು ಯಾರು ಆತನಲ್ಲಿ ನಂಬಿಕೆ ಇಟ್ಟರು, ಅಂದರೆ ಆತನನ್ನು ಅಂಗೀಕರಿಸಿದರು ಅವರಿಗೆ ದೇವರ ಮಕ್ಕಳಾಗುವ, ಯಾರು ಯಾರು ಆತನನ್ನು ಅಂಗೀಕರಿಸಿದ್ರು, ಆತನ ಹೆಸರಲ್ಲಿ ನಂಬಿಕೆ ಇಟ್ಟರು ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟರು. ನಮ್ಮನ್ನು ಮಕ್ಕಳಾಗಿ ಮಾಡಿಕೊಂಡಿದ್ದಾನೆ. ಆತ ನಮ್ಮ ತಂದೆಯಾಗಿದ್ದಾನೆ, ಆತ ನಮ್ಮ ನಿತ್ಯನಾದ ತಂದೆಯಾಗಿದ್ದಾನೆ. ಯಾವಾಗ ಕೂಡ ಆತನ ಬಳಿಗೆ ನಮಗೆ ಬರಲಿಕ್ಕೆ ಆಗ್ತದೆ. ಈಗ ನಾವು ಗುಲಾಮರಲ್ಲ. ಅದಕ್ಕೆ ನಾವು ವಾಕ್ಯದಲ್ಲಿ ನೋಡ್ತೇವೆ, ನಾವೀಗ ದಾಸತ್ವದ ಆತ್ಮ ಹೊಂದಿಕೊಂಡವರಲ್ಲ, ನಾವೀಗ ಪುತ್ರತ್ವದ ಆತ್ಮ ಹೊಂದಿಕೊಂಡಿದ್ದೇವೆ. ಎನಿ ಟೈಮ್ ಆತನ ಸನ್ನಿಧಿಗೆ, ಆತನ ಕೃಪಾಸನದ ಬಳಿಗೆ, ಆತನ ಪ್ರಸನ್ನತೆಗೆ, ಆತನ ಹತ್ತಿರಕ್ಕೆ ಬರಲಿಕ್ಕೆ ಅಪ್ಪಾ ತಂದೆ ಎಂದು ನಮಗೆ ಕೂಗಲಿಕ್ಕೆ ಸಾಧ್ಯವಾಗ್ತದೆ. ಯಾಕಂದರೆ ಆತ ನಮ್ಮ ನಿತ್ಯನಾದ ತಂದೆಯಾಗಿದ್ದಾನೆ, ಶಾಶ್ವತ ತಂದೆಯಾಗಿದ್ದಾನೆ. ಹಾಗಾಗಿ ನಮ್ಮ ದೇವರು ನಮ್ಮ ನಿತ್ಯನಾದ ತಂದೆ ಎಂಬ ಹೆಸರಿನಿಂದ ಕೂಡ ನಮ್ಮನ್ನು ನಮ್ಮ ಬಳಿಗೆ ತನ್ನನ್ನು ಗುರುತಿಸಿಕೊಂಡಿದ್ದಾನೆ. ನಾವು ಬೇರೆ ಏನು ಹೆಸರು ಗೊತ್ತಿಲ್ಲ ಅಂತ ಹೇಳಿದರೆ ಅಪ್ಪ ತಂದೆ ನಮಗೋಸ್ಕರ ಕಲ್ವಾರಿ ಶಿಲುಬೆ ಮೇಲೆ ಪ್ರಾಣ ಕೊಟ್ಟಾತನೆ, ನಮ್ಮನ್ನು ಹೊರುವಾತನೆ, ನನ್ನನ್ನು ಹೊರುವಾತನೆ ಅಂತ ಎನಿ ಟೈಮ್ ಆತನ ಬಳಿ ಮೊರೆ ಇಟ್ಟು ಬೇಡ್ಕೊಳ್ಳಿಕ್ಕೆ ಆಗ್ತದೆ. ನೀನು ನಿತ್ಯನಾದ ತಂದೆಯಪ್ಪ, ನಾನು ನಿನ್ನ ಮಗನಾಗಿದ್ದೇನೆ, ಮಗಳಾಗಿದ್ದೇನೆ ಅಂತ ನಮಗೆ ಆತನ ಸನ್ನಿಧಿಗೆ ಬರಲಿಕ್ಕೆ ಆಗ್ತದೆ. ಯಾಕಂದರೆ ಆತ ನಿತ್ಯನಾದ ತಂದೆ ಆಗಿದ್ದಾನೆ.
ಹೌದು ಪ್ರಿಯ ವೀಕ್ಷಕರೇ, ನಮ್ಮ ದೇವರು ನಮಗೆ ನಿತ್ಯ ತಂದೆಯಾಗಿದ್ದಾನೆ. ನಾವು ಈ ಲೋಕದಲ್ಲೆಲ್ಲವನ್ನು ಕಳ್ಕೊಂಡಿರ್ಬೋದು, ಎಲ್ಲರ ಪ್ರೀತಿಯನ್ನು ನಾವು ಕಳ್ಕೊಂಡಿರ್ಬೋದು, ಆದರೆ ನಮ್ಮ ತಂದೆಯಾದ ದೇವರ ಪ್ರೀತಿ ಆತನ ಅಗಾಧ ಪ್ರೀತಿಯಾಗಿದೆ. ಆತನು ತನ್ನ ಪ್ರಾಣವನ್ನೇ ಕೊಟ್ಟು ತನ್ನ ಮಕ್ಕಳನ್ನಾಗಿ ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಆ ದೇವರ ಬಳಿ ನಾವು ಬರುವುದಾದರೆ ಆತ ನಮ್ಮನ್ನು ಮಕ್ಕಳಾಗಿ ಸ್ವೀಕರಿಸಲಿಕ್ಕೆ ಆತ ಸಿದ್ಧನಾಗಿದ್ದಾನೆ. ಇಲ್ಲಿವರೆಗೆ ಬಂದು ಆ ನಿತ್ಯ ತಂದೆಯ ಬಗ್ಗೆ ಉತ್ತಮ ರೀತಿ ಹೇಳಿಕೊಟ್ಟಂಥ ಪಾಸ್ಟರ್ ವಿಜಯ ಅಬ್ರಹಾಂ ನಾನು ವಂದನೆ ತಿಳಿಸ್ತೇನೆ. Thank you ಪಾಸ್ಟ್ರೇ.
Praise.
ಅದೇ ರೀತಿ ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆ ನಾವು ತಿರುಗೊಂದ ನಿಮ್ಮ ಬಳಿ ಬರಲಿಕ್ಕಿದ್ದೇವೆ. ಅಲ್ಲಿ ತನಕ ನೋಡ್ತೇನೆ ಮತ್ತು aasare TV. ವಂದನೆಗಳು.